ಅಮ್ಮ, ನನಗೆ
ತರ್ತೀನಿ ತಾಳಮ್ಮ.
ಅಮ್ಮ, ಅಪ್ಪಂಗೆ ಮಣೆ ಹಾಕಿದ್ಯಾ, ನಮ್ ತಟ್ಟೆ ಕೆಳಗಡೆ ಬಟ್ಟೆ ಹಾಕಿದ್ಯಲ್ಲಮ್ಮ.
ನೋಡಿ ಮಕ್ಳೇ, ನಾವು ಸೇವಿಸೋ ಪ್ರಸಾದನ ಬರೀ ನೆಲದ ಮೇಲೆ ಇಟ್ಕೋಬಾರ್ದು. ಯಾಕಂದ್ರೆ ಇದು ಪರಮಾತ್ಮನ ಚೈತನ್ಯ ಸ್ವರೂಪ. ಆದ್ದರಿಂದ ಪ್ರಸಾದದ ಪೂಜ್ಯತೆಗಾಗಿ ಬಟ್ಟೆ ಅಥವಾ ಮಣೆ ಮೇಲೆ ಇಟ್ಕೊಂಡು ಪ್ರಸಾದ ಸೇವಿಸ್ಬೇಕು. ಗೊತ್ತಾಯ್ತಾ?
ಅಪ್ಪಾಜಿ, ನಾವ್ ತಿನ್ನೋ ತಿಂಡಿ ಊಟನೆಲ್ಲ ಪ್ರಸಾದ ಅಂತ ಯಾಕೆ ಹೇಳ್ಬೇಕು?
ಯಾಕೆಂದ್ರೆ ಈ ಆಹಾರ ದೈವ ಸ್ವರೂಪ, ನಮ್ಮ ಜೀವಕ್ಕೆ ಶಕ್ತಿ ತುಂಬುವಂತಹ ಚೈತನ್ಯ ಶಕ್ತಿಯಾಗಿದೆ. ಇದು ಶಿವಪ್ರಸಾದ. ಒಂದೊಂದು ಅಗಳು ಅನ್ನವನ್ನು ನಾವು ಶಿವಸ್ವರೂಪವೆಂದೇ ಭಾವಿಸಬೇಕು. ಆದ್ದರಿಂದ ನಾವು ಸೇವಿಸುವ ಯಾವುದೇ ಆಹಾರವನ್ನು ಪ್ರಸಾದ ಅಂತ ಕರಿಬೇಕು. ಪ್ರಸಾದ ಭಾವದಿಂದ ಸ್ವೀಕರಿಸಬೇಕು.
ರೀ, ನನ್ಗೊಂದು ಸರ್ವಜ್ಞನ ವಚನ ನೆನಪಾಗ್ತಾ ಇದೆ.
ಅದೇನಮ್ಮ ಅದು ಸರ್ವಜ್ಞನ ವಚನ? ಹೇಳು, ಮಕ್ಕಳು ಕೇಳಿಸ್ಕೊಳ್ಳಿ.
ಸರ್ವಜ್ಞ ಏನ್ ಹೇಳ್ತಾರೆ ಅಂದ್ರೆ, ಅನ್ನ ದೇವರ ಮುಂದೆ ಇನ್ನು ದೇವರುಂಟೆ, ಅನ್ನವಿರುವ ತನಕ ಪ್ರಾಣವು ಜಗದೊಳಗನ್ನವೇ ದೈವ ಸರ್ವಜ್ಞ. ನಮ್ಮ ಶರಣರಾದ ಸರ್ವಜ್ಞ ಮೂರ್ತಿಗಳು ಅನ್ನದ ಮಹತ್ವದ ಬಗ್ಗೆ ತುಂಬಾ ಚೆನ್ನಾಗಿ ಹೇಳಿದಾರಲ್ವೇನ್ರಿ?
ಆಹಾ, ಎಂಥ ಅರ್ಥಪೂರ್ಣವಾದ ಸರ್ವಜ್ಞನ ವಚನವನ್ನ ಹೇಳಿದ್ಯಮ್ಮ ನೀನು. ಆ ಸರ್ವಜ್ಞ ಮೂರ್ತಿ ಅನ್ನನೇ ದೈವ ಅಂತ ಹೇಳಿದ್ದಾರೆ.
ಗೊತ್ತಾಯ್ತಪ್ಪಾಜಿ.
ಹಾ, ನಿಲ್ಲಿ ನಿಲ್ಲಿ, ಪ್ರಸಾದ ಸೇವನೆ ಮಾಡಬೇಡಿ.
ಯಾಕಮ್ಮ?
ನೋಡಿ ಮಕ್ಳ, ಪ್ರಸಾದ ಸೇವಿಸೋಕ್ಕೂ ಮುಂಚೆ ಬಸವಣ್ಣನವರ ಒಂದು ವಚನ ಹೇಳಿ ದೇವ್ರಿಗೆ ಕೃತಜ್ಞತೆಯನ್ನು ಸಲ್ಲಿಸಿ ನಂತರ ಪ್ರಸಾದ ಸೇವನೆಯನ್ನು ಮಾಡಬೇಕು.
ಯಾವ ವಚನನಮ್ಮ? ನಮಗ್ ಗೊತ್ತೇ ಇಲ್ಲ.
ನೋಡಿ, ನಾನು ಹೇಳ್ಕೊಡ್ತೀನಿ, ನೀವು ಹಾಗೆ ಹೇಳ್ಬೇಕು.
ಹ್ಞೂ ಅಮ್ಮ, ಬೇಗ ಹೇಳಮ್ಮ, ಹಸಿವಾಗ್ತಿದೆ. ಹ್ಞೂ ಹೇಳಮ್ಮ ಬೇಗ.
ಮೌನದಲ್ಲೊಂಬುದು ಆಚಾರವಲ್ಲ, ಲಿಂಗಾರ್ಪಿತ ಮಾಡಿದ ಬಳಿಕ ತುತ್ತಿಗೊಮ್ಮೆ ಶಿವ ಶರಣು ಎನ್ನುತ್ತಿರಬೇಕು. ಕೂಡಲ ಸಂಗನ ನೆನೆಯುತ್ತಾ ಉಂಡಡೆ ಕರ್ಣರುತಿಗಳು ಅಡಗುವವು.
ಮೌನದಲ್ಲುಂಬುವುದು ಆಚಾರವಲ್ಲ, ಲಿಂಗಾರ್ಪಿತ ಮಾಡಿದ ಬಳಿಕ ತುತ್ತಿಗೊಮ್ಮೆ ಶಿವ ಶರಣು ಎನ್ನುತ್ತಿರಬೇಕು. ಕೂಡಲ ಸಂಗನ ನೆನೆಯುತ್ತಾ ಉಂಡಡೆ ಕರಳ ವೃತ್ತಿಗಳು ಅಡಗುವವು.
ಸರಿ, ಈಗ ತಟ್ಟೆ ನೋಡ್ಕೊಂಡು ನಿಧಾನವಾಗಿ ಪ್ರಸಾದ ಸೇವನೆ ಮಾಡಿ.
ಅಮ್ಮೋರೇ, ನಾನು ಪ್ರಸಾದ ಸೇವಿಸ್ಬೋದೇ? ಅಪ್ಪಣೆ ಕೊಡ್ತೀರೋ?
ಅಲ್ಲ ರೀ, ಮೌನದಲ್ಲೊಂಬುದು ಆಚಾರವಲ್ಲ ಅನ್ನೋ ವಚನ ಗೊತ್ತಿದ್ರೂ ಬರೀ ಮನ್ಸ್ನಲ್ಲೇ ಹೇಳ್ಕೊಂತ ಇದ್ದೀರಲ್ಲ, ಸ್ವಲ್ಪ ಜೋರಾಗಿ ಹೇಳ್ಬೇಕು ತಾನೆ?
ಓಹೋ, ಆಯ್ತಮ್ಮ ಆಯ್ತು. ಇನ್ನು ಮೇಲೆ ನಾನು ವಚನನ ಜೋರಾಗೇ ಹೇಳ್ತೀನಿ, ಆಯ್ತಾ?
ಸರಿ ಸರಿ, ಪ್ರಸಾದ ಸೇವನೆ ಮಾಡಿ. ಮಕ್ಳ, ನೀವು ಪ್ರಸಾದ ಸೇವನೆ ಮಾಡಿ.
ಅಮ್ಮ, ಅಣ್ಣಂಗಿನ್ನ ಸ್ವಲ್ಪ ಹಾಕಮ್ಮ.
ಬೇಡಮ್ಮ, ಹೊಟ್ಟೆ ತುಂಬಿದೆ.
ಏ ನೀಡಮ್ಮ.
ಬೇಡಮ್ಮ.
ಬೇಡಮ್ಮ, ಪ್ರಸಾದನ ಬಲವಂತವಾಗಿ ನೀಡಬಾರ್ದು. ಹೆಚ್ಚಾಗಿ ನೀಡಿಸ್ಕೊಂಡು ತಟ್ಟೆಯಿಂದ ಚಲ್ಬಾರ್ದು.
ಎಂಥ ಮುತ್ತಿನಂತ ಮಾತು ಹೇಳಿದ್ಯಮ್ಮ. ನಮ್ಮ ಶರಣರು ವಚನದಲ್ಲಿ ಹೇಳಿದ್ದಾರೆ, ಮಿತ ಭೋಜನ ಮಿತ ಮಾತು ಮಿತ ನಿದ್ದೆ ಮಾಡಿರಣ್ಣ, ಇದುವೇ ಯೋಗ ಸಿದ್ಧಿ ಅಣ್ಣ ಅಂತ. ಈ ವಚನ ಎಷ್ಟು ಚೆನ್ನಾಗಿದೆ ಅಲ್ವಾ?
ಹೌದು ರೀ, ತುಂಬಾನೇ ಚೆನ್ನಾಗಿದೆ. ಅಕ್ಕ ಮಹಾದೇವಿಯವರು ಕೂಡ ಇದನ್ನೇ ಹೇಳಿದ್ದಾರೆ, ಆಹಾರವ ಕಿರಿದು ಮಾಡಿರಣ್ಣ, ಅಧಿಕ ಆಹಾರದಿಂದ ರೋಗಗಳು ಹೆಚ್ಚುವುದೆಂದು.
ಹೌದು, ಸತ್ಯ ಶುದ್ಧ ಕಾಯಕದಿಂದ ಸಂಪಾದಿಸಿ ತಯಾರಿಸಿದ ಆಹಾರವು ಶುದ್ಧ ಸಿದ್ಧ ಪ್ರಸಿದ್ಧ ಆಹಾರವಾಗುತ್ತದೆ. ಶುದ್ಧ ಪ್ರಸಾದವು ಗುರುಪ್ರಸಾದವಾಗಿ, ಸಿದ್ಧ ಪ್ರಸಾದವು ಲಿಂಗ ಪ್ರಸಾದವಾಗಿ, ಪ್ರಸಿದ್ಧ ಪ್ರಸಾದವು ಜಂಗಮ ಪ್ರಸಾದವಾಗಿ ಪರಿವರ್ತನೆ ಆಗುತ್ತದೆ. ಅಂದ ಹಾಗೆ ನನಗಿನ್ನೂ ಸ್ವಲ್ಪ ಪ್ರಸಾದ ಬೇಕಿತ್ತಲ್ಲ, ಏನು ಮಾಡೋದು?
ನಾಟಕ ಸಾಕು, ಪ್ರಸಾದ ಬಡಿಸ್ತೇನೆ, ಆದ್ರೆ ತಟ್ಟೆಲ್ ಬಿಡಬಾರ್ದು.
ಆಯ್ತು ಮಾರಾಯ್ತಿ, ನೀಡಿದ್ರೆ ಸಾಕು, ನೀಡಮ್ಮ ನೀಡು.
ನೋಡಮ್ಮ, ನನ್ನ ತಟ್ಟಲ್ಲಿ ಏನೂ ಉಳಿಸಿಲ್ಲ, ಪ್ರಸಾದನಷ್ಟು ತಿಂದಿದ್ದೀನಿ.
ನಾನು ಅಷ್ಟೇ. ಇವಾಗ ನಾವ್ ಎದ್ದೊಳ್ಬೋದಾ?
ಇವಾಗ ನಾವ್ ಎದೊಳ್ಬಹುದಾ?
ಬೇಡ. ನೋಡಿ, ನಿಮ್ಮಪ್ಪಾಜಿ ತಟ್ಟೆಲಿ ಕೈ ತೊಳೆದು ನೀರ್ ಕುಡಿತಿದ್ದಾರೆ, ನೀವು ಅದೇ ರೀತಿ ಮಾಡ್ಬೇಕು, ಗೊತ್ತಾಯ್ತಾ?
ಪ್ರಸಾದಂ ಲಿಂಗಾರ್ಪಿತಂ.
ಲಿಂಗಾರ್ಪಣಮಸ್ತು.
ಯಾಕಮ್ಮ ಹಾಗ್ ಮಾಡ್ಬೇಕು?
ನೋಡಿ ಮಕ್ಳ, ತಟ್ಟೆಯಲ್ಲಿ ಅಂಟ್ಕೊಂಡಿರೋ ಕಣಕಣಗಳಲ್ಲೆಲ್ಲ ದೈವಾಂಶ ಶಕ್ತಿ ಇರುತ್ತೆ. ಅಲ್ಲದೆ ಕೈಬೆರಳುಗಳಲ್ಲಿ ಪಂಚಭೂತ ತತ್ವದ ಶಕ್ತಿ ಇರುತ್ತೆ. ಆಹಾರನ ವ್ಯರ್ಥ ಮಾಡಿದ್ರೆ ದೋಷ ಉಂಟಾಗತ್ತೆ. ನೋಡಿ ಮಕ್ಳ, ನಿಮ್ಮಪ್ಪಾಜಿ ಬೆಳಗ್ಗೆ ಮಾತ್ರ ಅಲ್ಲ, ಮಧ್ಯಾಹ್ನ ಹಾಗೂ ರಾತ್ರಿ ಕೂಡ ಇದೇ ರೀತಿ ಪ್ರಸಾದ ಸೇವನೆ ಮಾಡೋದು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ನಾವು ಅಪ್ಪಾಜಿ ತರ ಮಾಡೋಣ.
ಹ್ಮ್.
ಲಿಂಗಾರ್ಪಣಮಸ್ತು.
ಮುಗಿತಾ ಮಕ್ಕಳೇ?
ಆಯ್ತಪ್ಪಾಜಿ.
ನಾವಿನ್ ಹೇಳ್ಬೋದಾ?
ಹಾ ರೀ, ನೀವಿನ್ ಹೇಳ್ಬೋದು.
ಅಂದಹಾಗೆ ನೀನು ದೇವರಿಗೆ thanks ಹೇಳೋದನ್ನೇ ಮರ್ತ್ಬಿಟ್ಟಿಯಲ್ಲ.
ಅದ್ಹೇಗ್ರಿ?
ಅಲ್ಲ, ಈ ಅನ್ನ ಕೊಟ್ಟೋನು ಆ ಪರಮಾತ್ಮ ತಾನೆ. ಆ ಪರಮಾತ್ಮನಿಗೊಂದು ಧನ್ಯವಾದ ಹೇಳೋದು ಬೇಡವೇ?
ಅದ್ಹೇಗ್ರಿ ದೇವ್ರಿಗೆ ಧನ್ಯವಾದ ಹೇಳೋದು?
ನಮ್ಮ ಶರಣರಾದ ಜೇಡರ ದಾಸಿಮಯ್ಯನವ್ರು ಹೇಳ್ತಾರೆ, ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ, ಸುತ್ತಿ ಹರಿವ ಸಾಗರ ನಿಮ್ಮ ದಾನ, ಸುಳಿದು ಬೀಸುವ ವಾಯು ನಿಮ್ಮ ದಾನ, ನಿಮ್ಮ ದಾನವನುಂಡು ಅನ್ಯರನು ಹೊಗಳುವ ಕುನ್ನಿಗಳನೇನೆಂಬೆ ರಾಮನಾಥ ಅಂತ.
ಹೌದ್ರಿ, ಈಗ ನಂಗೆ ತೃಪ್ತಿ ಆಯ್ತು.
ಇದೇ ತಾನೇ ನಾವು ಪ್ರತಿನಿತ್ಯ ಪ್ರಸಾದ ಸೇವಿಸುವ ರೀತಿ ನೀತಿ ಪದ್ಧತಿ.
ಹೌದು,
ಪ್ರತಿದಿನ ನಾವು ಹೀಗೆ ಮಾಡ್ತೀವಿ.
<laughs> ನೋಡಿ, ಅನ್ನದ ಮಹತ್ವ, ಶರಣರ ತತ್ವ ಎಷ್ಟು ಸೊಗಸಾಗಿದೆ. ಒಂದು ತುತ್ತು ಅನ್ನದ ಹಿಂದೆ ಸಾವಿರಾರು ಜನರ ಶ್ರಮ ಮತ್ತು ಬೆವರು ಇರುತ್ತದೆ. ಇಂತಹ ಪ್ರಸಾದವನ್ನ ಮದುವೆ ಹಾಗೂ ಮತ್ತಾವುದೇ ಮಂಗಳ ಕಾರ್ಯಗಳಲ್ಲಿ ವ್ಯರ್ಥ ಮಾಡುವುದು ದೇವರ ದೃಷ್ಟಿಯಲ್ಲಿ ಅಪರಾಧವೆನ್ನಿಸುತ್ತದೆ. ಆದ್ದರಿಂದ ಎಲ್ಲರೂ ಅನ್ನದೇವರನ್ನು ಪೂಜ್ಯ ಭಾವನೆಯಿಂದ ನೋಡಬೇಕು. ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಶರಣಾರ್ಥಿ.
ಓಂ
ಓಂ ಶ್ರೀ
ಓಂ ಶ್ರೀ ಗುರು
ಶ್ರೀ ಗುರು
ಗುರು ಬಸವಲಿಂಗಾಯ
ಬಸವಲಿಂಗಾಯ ನಮಃ.
ಬಸವಲಿಂಗಾಯ ನಮಃ.
ನಮಃ.
ಶರಣು ಶರಣಾರ್ಥಿ.